ಮೊದಲೇದಾಗಿ ಎಲ್ಲರಿಗೂ ನಮಸ್ತೆ ಆ್ಯಂಡ್ ಥ್ಯಾಂಕ್ ಯು ಸೋ ಮಚ್ ಎಲ್ಲ ಬಂದಿದ್ದೀರಿ ನಮ್ಮ ಟಾರ್ಲಿಂಗ್ ಬಂದು ಇವತ್ತು ಟೀಸರ್ನ ಲಾಂಚ್ ಮಾಡಿದ್ದಾರೆ ನಮ್ಮ ಹುಡುಗಂದು ಸೊ ಅವರ ಆಶೀರ್ವಾದ ಸದಾ ಅವ ರವಿ ಬರ ಅವರ ಆಶೀರ್ವಾದ ಸದಾ ನಮ್ಮ ಟಾರ್ಲಿಂಗ್ ಆಶೀರ್ವಾದ ಸದಾ ಇವನು ಮೇಲೆ ಮೇಲಿರಲಿ ಆ್ಯಂಡ್ ಯಾಕೆಂದರೆ ಯಾವತ್ತು ಸೊ ಪ್ರತಿ ಹೊಸಬ್ರಿಗೆ ಬೆನ್ನೆಲು ಬಗ್ಗೆ ಯಾವಾಗಲೂ ನಿಂತಿರ್ತಾರೆ ಎಲ್ಲೇ ಕರೆದ್ರು ಎಷ್ಟೊತ್ತಲ್ಲೇ ಕರೆದ್ರು ಹೋಗ್ತಾರೆ ಆಶೀರ್ವಾದ ಮಾಡ್ತಾರೆ ಪ್ಲಸ್ ಮಾಡ್ತಾರೆ ಸಪೋರ್ಟ್ ಮಾಡ್ತಾರೆ ಸೊ ಇದೇ ರೀತಿ ಇಲ್ಲೂ ಪ್ರಕಾಶ ಬಂದಿದ್ದಾರೆ ಸೊ ಬ್ಲೆಸ್ ಮಾಡಿದ್ದಾರೆ ಆಶೀರ್ವಾದ ಮಾಡಿದ್ದಾರೆ ಮಾಸ್ಟರ್ ಬನ್ನಿ ಮೇಲೆ ಆ್ಯಂಡ್ ಮಾಸ್ಟರ್ ಫಸ್ಟ್ ಪ್ರೊಡಕ್ಷನ್ನು ಆ್ಯಂಡ್ ಆಲ್ ದ ವೆರಿ ಬೆಸ್ಟ್ ಅಂತ ಹೇಳ್ತಾ ಆ್ಯಂಡ್ ನಮ್ಮ ಹುಡುಗರೆಲ್ಲ ಬರೆದಿದ್ದಾರೆ ಡೈಲಾಗ್ ಬರೆದಿದ್ದಾನೆ ಕ್ರಾಂತಿ ಇದಕ್ಕೆ ಮತ್ತು சாங் பர் நம் உடுகர் எல்லா ஹுடுகுர் மஞ்சு இதானே அண்ட் பரத் இத்தானே தேவூ இதானே எல்லா சாங் பர் எல்லாரும் ஒேதாக்லேத்தா மொதலேதாக நம்ம டார்லிக்கு வந்தார் பாமகா யாக்க நீங்க கூத்தித்யா இல்லீ இல்லா பாபிரீதாரு பந்தியாரு ஓகே எல்லா லாஸல் கரையணா ராஜ அவரு இறோ அல்லா இல்லை ஆமே ராஜ ஆவாக மாத்தாட்கண்டுவல்ல சொவா ஓகே டல்லி டன் படி ஓகே இல்ல ತುಂಬ ಖುಷಿ ಆಯಿತು ಸೊ ಡಾರ್ಲಿಂಗ್ ಒಂದು ಸಪೋರ್ಟ್ ಮಾಡ್ತಾ ಇರೋದು ಇದಕ್ಕೆ ಅಂದ್ರೆ ರಿಯಲಿ ಆ್ಯಂಡ್ ಒಂದು ಅದೇ ಬರಬೇಕಾದ್ರೆ ನಾವು ಬರಬೇಕಾದ್ರೆ ಒಂದು ರೀಲ್ ನೋಡಿದೆ ನಾನು ನೋಡಿ ಐ ತಿಂಕ್ ನೋಡಿರ್ತೀರಿ ನೀವು ಇವಾಗ ಕರ್ನಾಟಕ ಫುಲ್ ಫೇಮಸ್ ಅದೇನೇ ಇವಾಗ ನಾವು ಕತೆ ಹೇಳ್ಬೇಕು ರವಿ ಇದನ್ನಲ್ಲ ಡೈರೆಕ್ಟ್ರು ಬರಲಿ ಎಲ್ಲೋ ಈ ಒಂದ್ಸರಿ ಡಾರ್ಲಿಂಗ್ ಅಲ್ಲಲ್ಲ ಅದೇ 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 ಒಂದ್ಸರಿ ಡಾರ್ಲಿಂಗ್ ವಿಲನ್ ಕತೆ ಹೇಳ್ತಿದ್ದ ಆಯ್ತಾ ಹೇಳ್ಬೇಕಾರೆ ಬೈದ್ರು ಏಯ್ ಏನೋ ಮಕ್ಳು ಏನು ಒಂದು ಸ್ವಲ್ಪ ರೆಸ್ಪೆಕ್ಟ್ ಇಲ್ಲದೆ ಮಾತಾಡ್ತಾರಕೊಂಡವ್ರು ಏನು ರೆಸ್ಪೆಕ್ಟ್ ಅಂದರೆ ಪಾತ್ರಗಳಿಗೆ ಏ ಅವ್ನ ಅಜ್ಜಿ ಅವನ ಹಂಗೆ ಹಿಂಗೆ ಅಂತಾರೆ ನನ್ನ ಮಕ್ಳು ಹೊಡೈತಿ ನಿಮಗೆ ಹಿಂಗೆಲ್ಲ ಮಾತಾಡೋದು ನೀವು ನಮಗೆ ನನಗೆ ಇವತ್ತಿನವ್ರಿಗೆ ಈಗ್ಲೇವರ್ಗು ಅವ್ರು ಬಂದು ನನ್ನ ಪಕ್ಕ ಗೊತ್ತಿರೋರ್ಗು ನಂಗೆ ನಗು ನಿಲ್ಸಕ್ಕೆ ಆಗ್ತಾನಿಲ್ಲ ಯಾಕೆಂದ್ರೆ ಯಾಕೆ ಅಂದ್ರೆ ಅಪ್ಪ ಸದ್ಯ ನಮ್ಮ ರೂಟಿಗೆ ಬಂದ್ರಲ್ಲಪ್ಪ ಅಯ್ಯೋ ಅಯ್ಯೋ ಗುರುವೇ ರಾಘವೇಂದ್ರ ಅಂತ ನನಗೆ ಆ ಸ್ಟೈಲ್ ಚೆನ್ನಾಗಿತ್ತು ಏನ್ ಹಿಂಗ ಹೋಗ್ತಾ ಇದ್ರ ತೆಗೆ ಹೋಗ್ಕೊಂಡಿ ಏಯ್ ಏನ್ ಮಾಡ್ತಿದಿರಾ ನೀವು ಹಿಂಗೆ ಆಗ್ತಾ ಇದ್ರೆ ಹೋಗ್ತಾನೆ ಇರ್ತದೋ ಅಂತ ನಾನು ನಾನು ಕ್ಯಾಮ್ರಾ ಇಟ್ಟಿದ್ರು ಹೋಗ್ತಿರ್ಲಿವಲ್ಲ ಹೆಂಗೆ ಐ ಬಿಗ್ ಫ್ಯಾನ್ ಡೈಲಾಗ್ ಡರ್ಲಿಂಗ್ ಅದೇ ಬಿಗ್ ಫ್ಯಾನ್ ಬಿಡಿ ನಾನು ಕೊನೆಯವರೆಗೂ ಬಿಗ್ ಫ್ಯಾನ್ ಬಟ್ ಆ ಡೈಲಾಗ್ ಅಂಡ್ ಥ್ಯಾಂಕ್ ಯು ಥ್ಯಾಂಕ್ ಯು ಸೊ ಮಚ್ ಅದ್ಭುತವಾಗಿದೆ ಟೀಸರು ತುಂಬಾ ಚೆನ್ನಾಗಿದೆ ಅದ್ಭುತವಾಗಿದೆ ಅಂಡ್ ಆರನೇ ತಾರೀಕು ಬರ್ತಿದೆ ದಯವಿಟ್ಟು ಎಲ್ಲಾರು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಥ್ಯಾಂಕ್ ಯು ಥ್ಯಾಂಕ್ ಯು ಸೊ ಮಚ್ ಟಾಲಿಂಗ್ ಕೊಡ್ತೀನಿ ಇವಾಗ ಖುಷಿ ಪಡಿ ಅಟ್ಲೀಸ್ಟ್ ಬಟ್ಟೆ ಹಾಕೊಂಡು ಆಡಿದ್ದಾರೆ ಮೊದಲನೇದಾಗಿ ನಾನು ಅವಾರ್ಡ್ ಗೋ ಕಪಲ್ ಆಫ್ ಇಯರ್ಸ್ ಬ್ಯಾಕ್ ನೈಂಟಿ ಸಿಕ್ಸ್ ನೈಂಟಿ ಸೆವೆನ್ ಆವಾಗ ನಂತರನೇ ಚಿತ್ರರಂಗಕ್ಕೆ ಕನಸುಗಳನ್ನ ಹೊತ್ಕೊಂಡು ಬಂದಂಥ ಒಬ್ಬ ಹುಡುಗ ರವಿ ನಾವಿಬ್ಬರು ಆ್ಯಕ್ಚುಲಿ ಒಟ್ಟೊಟ್ಟಿಗೆ ಡೆಬ್ಯೂ ಮಾಡಿದ್ದು ಅವಾಗಿಂದ ರವಿ ನನಗೆ ಪರಿಚಯ ಆ್ಯಂಡ್ ಬರ್ತಾ ಬರ್ತಾ ಸ್ಟಂಟ್ಸ್ ನಾನು ನೋಡಿದಾಗ ಬೈಕ್ ಜಂಪ್ಸ್ ಅವಾಗ ಭಾಳ ಪಾಪ್ಯುಲರ್ ರವೀನ್ ಯಾವುದೇ ಬೈಕ್ ಜಂಪ್ಸ್ ಇದ್ರು ಇನ್ಕ್ಲೂಡಿಂಗ್ ಕಾರ್ ಎವ್ರಿಥಿಂಗ್ ಇವರೇ ಮಾಡೋರು ಒಂದು ಸಲ ಆಲ್ಮೋಸ್ಟ್ ಚಂದು ಶೂಟಿಂಗಲ್ಲಿ ನೀವು ಇವಾಗ ಏನ್ ಡೈಲಾಗ್ ಕೇಳಿದ್ರಲ್ಲ ಮೊನ್ನೆ ಗ್ರೌಂಡಲ್ಲಿ ಅಲ್ಲಿ ಅದ್ಕಿನ್ನ ಕೆಟ್ಟಾಗ ಬೈಸ್ಕೊಂಡಿದ್ರು ಇವರು ಬಿಕಾಸ್ ಒನ್ಸ್ ಚಂದು ಟೈಮಲ್ಲಿ ಆಲ್ಮೋಸ್ಟ್ ಆಲ್ಮೋಸ್ಟ್ ಈ ಲಾಸ್ಟ್ ಇಸ್ ಲೈಫ್ ನನ್ನ ಕಣ್ಣೆದುರುಗಡೆನೆ ಬೈಕ್ ಜಂಪ್ ಒಂದು ತುಂಬ ಓವರ್ ಎಕ್ಸೈಟೆಡ್ ಆಗಿ ಮಾಡೋಕ್ಕೋಗಿ ಆ ಬಾಕ್ಸಸ್ ಮಿಸ್ ಆಗಿ ಲಾಸ್ಟ್ ಎಡ್ಜಲ್ ಬಿದ್ದು ಸೊ ಅದನ್ನೆಲ್ಲ ನೋಡಿದ್ದೀನಿ ನಾನು ರವಿ ವರ್ಮಾ ಆ್ಯಂಡ್ ದೆನ್ ಐ ಸಾ ಹಿಮ್ ಫಾಲ್ ಡೌನ್ ದೆನ್ ಐ ಸಾ ರೇಸ್ ಅಗೇನ್ ಅದಾದಮೇಲೆ ಐ ಸಾ ಹಿಮ್ ಟ್ರಾವೆಲ್ ಪ್ರತಿಯೊಂದು ರಾಜ್ಯದಲ್ಲೂ ಹೋಗಿ ಕನ್ನಡದ ಬಾವುಟ ಹಾರಿಸ್ ಬಂದಂಥ ಒಬ್ಬ ಸಾಹಸ ನಿರ್ದೇಶಕ ವರ್ಮಾ ಅವರು ಆ್ಯಂಡ್ ಆಮ್ ವೆರಿ ವೆರಿ ಪ್ರೌಡ್ ಅವರ ಬೆಳವಣಿಗೆ ಮೊದಲನೇದಾಗಿ ಎಲ್ಲದಕ್ಕಿಂತ ಹೆಚ್ಚಾಗಿ ಅವ್ರು ಏನೇ ಬೆಳೆದ್ರು ನಾನು ನೋಡಿರೋ ಆವತ್ತಿನ ಹುಡುಗ ಇವತ್ತಿನ ರವಿವರ್ಮಾ ಸರ್ ವ್ಯಕ್ತಿತ್ವ ಕಳ್ಕೊಂಡಿಲ್ಲ ಮಾನವೀಯತೆ ಕಳ್ಕೊಂಡಿಲ್ಲ ಸ್ನೇಹಿತರನ್ನ ಕಳ್ಕೊಂಡಿಲ್ಲ ತನ್ನ ತನ್ನನ್ನು ಕಳ್ಕೊಂಡಿಲ್ಲ ಬಿಕಾಸ್ ಇಟ್ ಇಸ್ ವೆರಿ ಈಸಿ ಒಬ್ಬ ಮನುಷ್ಯ ಬೆಳಿಬೇಕಾದ್ರೆ ಚೇಂಜಸ್ ಆಗೋದು ಈಸ್ ಬೀನ್ ದ ಸೇಮ್ ಇವತ್ತು ಇಲ್ಲಿಗೆ ಟ್ರಾವೆಲ್ ಆಗಿದ್ದೀವಿ ಅಂತಂದರೆ ವೆರಿ ಸಿಂಪಲ್ ಬಿಕಾಸ್ ಒನ್ ರವಿಗೋಸ್ಕರ ಎಲ್ಲಿಗೆ ಬೇಕಾದ್ರೆ ಹೋಗ್ತೀನಿ ನಾನು ಏನು ಬೇಕಾದ್ರೆ ಮಾಡ್ತೀವಿ ನಾವು ಬಿಕಾಸ್ ಇಟ್ಸ್ ಅ ಬ್ಯೂಟಿಫುಲ್ ಜರ್ನಿ ನಮ್ಮನ್ನ ಕೂಡ ಚಿತ್ರರಂಗದಲ್ಲಿ ಒಬ್ಬ ನಾಯಕನಾಗಿ ನಾವೊಂದು ಸಾಹಸ ಮಾಡುವಾಗ ಬಹಳ ಪ್ರೀತಿಯಿಂದ ಒಂದೊಂದು ಸಾಹಸವನ್ನು ಕೆತ್ತು ಕೆತ್ತಿ ತೋರಿಸಿ ನಮ್ಮನ್ನ ನಾಯಕರನ್ನಾಗಿ ಇನ್ನೂ ದೊಡ್ಡ ಮಟ್ಟದ ಹೀರೋ ಆಗಿ ಸ್ಥಾನ ಸಿಗುತ್ತೆ ನಮಗೆ ಪರದೆ ಇಲ್ಲ ಅಂದರೆ ಇವರೆಲ್ಲರೂ ಕಾರಣ ಸೊ ರವಿ ಐ ವಿಶ್ ಯು ವೆರಿ ಆಲ್ ದ ವೆರಿ ಬೆಸ್ಟ್ ತುಂಬಾ ಚೆನ್ನಾಗಿದೆ ಟ್ರೈಲರ್ ಅಂಡ್ ಐ ವಿಶ್ ಯು ಮೆನಿ ಮೆನಿ ಮೋರ್ ಸಕ್ಸಸ್ ಈ ಪ್ರೊಡಕ್ಷನ್ ಇಂದ ಇನ್ನಷ್ಟು ದೊಡ್ಡ ಮಟ್ಟದ ನಾಯ ಒಂದು ನಿರ್ಮಾಪಕನಾಗಿ ತುಂಬಾ ತುಂಬಾ ಸಿನಿಮಾಗಳನ್ನ ಮಾಡಿ ಐ ವಿಶ್ ಯು ಆಲ್ ದ ಬೆಸ್ಟ್ ಸರ್ ಕಮಿಂಗ್ ಬ್ಯಾಕ್ ರವಿ ಸಾರಂಗ್ ಆ ವಾಪಸ್ ಪ್ರೇಮ್ ವಿಚಾರಕ್ಕೆ ಬರ್ತೀನಿ ಅವ್ರು ಬಂದು ಕತೆ ಹೇಳ್ಬೇಕಾದ್ರೆ ಇವಾಗ ಏನು ಹೇಳಿದ್ರು ನನಗೆ ಅವನೇನೋ ಆವೇಶದಲ್ಲಿ ಹೇಳ್ತಾ ಇದ್ರು ಅಂತ ಆವೇಶದಲ್ಲಿ ಹೇಳ್ತಾ ಇರಲಿಲ್ಲ ಎಲ್ಲ ಅಮ್ಮ ಅಕ್ಕಂದ್ರೂ ತರ್ತಾರೆ ಅವ್ರ ಕತೆ ಹೇಳ್ಬೇಕಾದ್ರೆ ನಮಗೆ ಕತೆ ಕೇಳಬೇಕೋ ಬೈಹುಳ ಕೇಳಬೇಕೋ ಗೊತ್ತಾಗಲ್ಲ ಆ್ಯಂಡ್ ಟೈಮ್ಸ್ ನನಗೆ ಬೈತಾ ಇದಾರ ಅನ್ಸ್ಬಿಡ್ತಾ ಇತ್ತು ಅವ್ರು ಕುತ್ಕೊಂಬಿಟ್ಟು ಅದು ಹೇಳ್ಬೇಕಾದ್ರೆ ಅವರಿಗೆ ಕರೆದು ಒಂದ್ಸರ್ತಿ ಕತೆ ಮುಗಿಯೋತಕ್ಕೆ ತಡ್ಕೊಂಡೆ ಆಮೇಲೆ ಪ್ರೇಮ್ದು ಒಂದು ಅಭ್ಯಾಸ ಇದೆ ಅಂದ್ರೆ ಅವ್ರದ್ದು ಒಂಥರ ಶೋಮನ್ ಅಂತ ಇದೆಯಲ್ಲ ಸೊ ಕತೆ ಹೇಳ್ಬೇಕಾದ್ರು ಬಿಲ್ಡಪ್ ಜಾಸ್ತಿ ಒಂದು ಕತೆ ಹೇಳ್ತೀನಿ ಅಂತಾರೆ ಫಸ್ಟ್ ಡೈಲಾಗ್ ಒಂದು ಹೇಳ್ತಾರೆ ಕಂಟಿನ್ಯೂ ಮುಗ ಅಂತಾರೆ ಅಲ್ಲೆಲ್ಲೋ ಓಡಾಡ್ತಾ ಇರ್ತಾರೆ ಸಡನ್ ಆಗಿ ಒಂದು ಲೈನ್ ಮಿಸ್ ಆಗುತ್ತೆ ಅದೆಲ್ಲ ಬಾ ಅಂತ ಬರ್ತಾರೆ ಮತ್ತೊಂದು ಡೈಲಾಗ್ ಹೇಳ್ತಾರೆ ಕಂಟಿನ್ಯೂ ಹೋಗ ಅಂತ ಕಂಟಿನ್ಯೂ ಮಾಡ್ಕು ಸ್ಟ್ರೈಟ್ ಅವ್ರು ಹೋಗೋದ್ ಹಾಕಂದ್ರಿಗೆ ಫಸ್ಟ್ ನನಗೆ ಕತೆ ಕೇಳಬೇಕು ಡೈಲಾಗ್ ಕೇಳಬೇಕು ಅಫ್ಕೋರ್ಸ್ ಮೊನ್ನೆ ಏನು ರೀಲು ಬಂತು ನನ್ನ ಗುರುಗಳು ಪ್ರೇಮ್ ಟೀಮ್ ನಮಗೆ ಸೊ ಸೊ ನನ್ನ ನೋಡಿ ಈ ಡೈಲಾಗ್ ಅದ ಫಸ್ಟ್ ಸೆಲೆಬ್ರೇಟ್ ಮಾಡಿದ ವ್ಯಕ್ತಿ ತಾನೆ ಕರೆಕ್ಟಾ ಸೊ ಗುರುಗಳಾದ ಪ್ರೇಮ್ ಅವರಿಗೆ ಈಗ ನಾಳೆ ಸೆಮಿಫೈನಲ್ಸ್ ಅಲ್ಲಿ ಏನಾರ ಬಂದ್ರೆ ಅದಕ್ಕೆ ಇವರ ಇನ್ಸ್ಪಿರೇಷನ್ ಅದರಲ್ಲಿ ನಮ್ದು ಏನು ಇರಲ್ಲ ಬಟ್ ಕಮಿಂಗ್ ಬ್ಯಾಕ್ ರವಿ ಐ ಥಿಂಕ್ ಐ ಸಾ ವೆರಿ ಬ್ಯೂಟಿಫುಲ್ ಟ್ರೈಲರ್ ತುಂಬ ಚೆನ್ನಾಗಿ ಮಾಡಿದ್ರಿ ಅಂಡ್ ಎಲ್ಲಾದ್ರೂ ಒಂದು ಸಿನಿಮಾ ಮಾಡೋದು ದೊಡ್ಡದಲ್ಲ ಟ್ರೈಲರ್ ಕಟ್ ಮಾಡೋದಿದೆಯಲ್ಲ ದಟ್ ಇಸ್ ಅನದರ್ ಟ್ಯಾಲೆಂಟ್ ಆ್ಯಕ್ಚುಲಿ ಅದರಲ್ಲಿ ತುಂಬ ನಾವು ಎಕ್ಸಿಕ್ಯೂಟ್ ಮಾಡಬೇಕಾಗಿರೋದು ಒಂದು ಕಾನ್ಸೆಪ್ಟ್ ಹೇಳಬೇಕಾಗತ್ತೆ ಕಥೆಯದು ಒಂದು ಚೂರು ಬಿಟ್ಕೊಡ್ಬೇಕಾಗತ್ತೆ ಎಲ್ಲೋ ಕಾಪಾಡ್ಕೊಳ್ಬೇಕಾಗತ್ತೆ ಏನು ಹೇಳಕ್ಕೆ ಹೊರಟಿದೀವಿ ಅನ್ನೋದನ್ನ ಬಹಳ ನೀಟಾಗಿ ಹೇಳಲಿಲ್ಲ ಅಂದ್ರೆ ದಟ್ ಇಸ್ ಅ ಫಸ್ಟ್ ಇನ್ವಿಟೇಷನ್ ಟು ದ ಸೊಸೈಟಿ ಬ್ಯೂಟಿಫುಲಿ ಕಟ್ ಆ್ಯಂಡ್ ಇವರು ನಮ್ಮ ರಾಜ್ ಶೆಟ್ಟಿ ಅವ್ರದ್ದು ಬಂದಿದೆ ವಿಶೇಷ ಅವ್ರು ಯಾವ್ಯಾವ ಸಿನಿಮಾ ಟೈಟಲ್ ಬಾಯಿಗೆ ಬರೋಲ್ಲ ಸಿನಿಮಾಗಳು ಹಿಟ್ ಸೊ ನನಗೆ ಪದೇ ಪದೇ ನೋಡ್ತಾ ಇದ್ದೀನಿ ತಪ್ಪು ಹೇಳ್ಬಿಟ್ಟೆ ಅಂದ್ಬಿಟ್ಟು ಅಂತ ಸೊ ಅವ್ರದ್ದು ಗರುಡ ಗಮನ ಟೈಟ್ಲ್ ಹೇಳೋದಕ್ಕೆ ಒಂದು ಮಿನಿಮಮ್ ಟೂ ವೀಕ್ಸ್ ತೊಗೊಂಡಿದ್ದೀನಿ ಅದೇನೋ ಬರ್ತಾ ಇದೆಯಲ್ಲ ಗ ಗ್ರೆ ಯಾರು ಕಂಪ್ಲೀಟ್ ಕಂಪ್ಲೀಟ್ ಮಾಡೋರು ಫ್ರಮ್ ದೆನ್ ನಾನು ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ ಐ ಥಿಂಕ್ ಆ ಟೈಮಿಂದ ಹಿಡಿದು ಆಮ್ ವೆರಿ ಬಿಗ್ ಫ್ಯಾನ್ ಆಫ್ ಇಸ್ ರೈಟಿಂಗ್ ಅವರ ಕಲೆಗೆ ಅವರ ಬರವಣಿಗೆಗೆ ಅವರ ನಿರ್ದೇಶನಕ್ಕೆ ಬಹಳ ಮೆಚ್ಚುಗೆ ಇದೆ ನನ್ನದು ಆ್ಯಂಡ್ ಐ ಐ ರಿಯಲಿ ಲವ್ ದ ವೇ ಹಿ ಲುಕ್ಸ್ ಆ್ಯಟ್ ಅ ಆ್ಯಂಡ್ ಇದರಲ್ಲಿ ಸರ್ ಐ ಥಿಂಕ್ ಯು ಲುಕಿಂಗ್ ಗ್ರೇಟ್ ಈ ಒಂದು ಪಾತ್ರ ಒಂದು ಬ್ಯಾಲೆನ್ಸ್ ಇತ್ತು ನಿಮಗೆ ಸೊ ಐ ಆಮ್ ವೆರಿ ಶೋರ್ ದಿಸ್ ಫಿಲ್ಮ್ ಡೆಫಿನೆಟ್ಲಿ ವಿಲ್ ಮೇಕ್ ನಾಯ್ಸ್ ಯಾವ ಮಟ್ಟಿಗೆ ಸೌಂಡ್ ಆಗುತ್ತೆ ಅನ್ನೋದು ಎಲ್ಲರ ಮೇಲೆ ಡಿಪೆಂಡ್ ಆಗುತ್ತೆ ಹೌ ವಿ ಟೇಕ್ ಇಟ್ ಫಾರ್ವರ್ಡ್ ಹೌ ಮೀಡಿಯಾ ಸಪೋರ್ಟ್ಸ್ ಹೌ ಪಬ್ಲಿಕ್ ಸಪೋರ್ಟ್ಸ್ ಬಟ್ ಆಸ್ ಅನ್ ಎಕ್ಸಿಕ್ಯೂಷನ್ ನನ್ನ ಪ್ರಕಾರ ಬಹಳ ಒಂದು ಆನೆಸ್ಟ್ ಅಪ್ರೋಚ್ ಇದೆ ಆ್ಯಂಡ್ ಅಫ್ಕೋರ್ಸ್ ನಮ್ಮ ಹುಡುಗ ಅರ್ಜುನ್ ಅವ್ರು ಒಂದಂತೂ ಸತ್ಯ ವೆನ್ ಎವರ್ ಹೀ ಪುಟ್ಸ್ ಎಸ್ ಫಿಂಗರ್ಸ್ ಆನ್ ಟು ದ ಕೀಬೋರ್ಡ್ ಮ್ಯಾಜಿಕ್ ಹ್ಯಾಪನ್ಸ್ ಅಂಡ್ ಅದು ಕಾಣಿಸ್ತಾ ಇದೆ ನನಗೆ ಆ್ಯಂಡ್ ಅಫ್ಕೋರ್ಸ್ ಐ ಲವ್ ಪ್ರೇಮ್ ಸಿಂಗಿಂಗ್ ನಾಟ್ ಫ್ರಮ್ ನೌ ತುಂಬಾ ಹಿಂದೆಯಿಂದ ಹಿ ಗಿವ್ಸ್ ಲಾರ್ಡ್ ಆಫ್ ಲೈಫ್ ಟು ದ ವಾಟ್ ಎವರ್ ಹಿ ಡಸ್ ಅಂಡ್ ಅವ್ರ ಎಂಟೈರ್ ಟೀಮ್ ಅಲ್ಲಿ ಒಂದು ನಾನು ಮೆಚ್ಚಿದೆ ಏನಂದ್ರೆ ಸಿನಿಮಾಗೋಸ್ಕರ ತುಂಬಾ ಒದ್ದಾಡ್ತಾರೆ ಪ್ರಾಣ ಕೊಡ್ತಾರೆ ಅವರು ಸೊ ಐ ವಿಶ್ ಐ ಆಮ್ ವೆರಿ ಹ್ಯಾಪಿ ನಮ್ಮ ಚಿತ್ರರಂಗಕ್ಕೆ ಇನ್ನೊಬ್ರು ಒಳ್ಳೆ ನಿರ್ದೇಶಕರು ಸಿಗ್ತಾ ಇದ್ದಾರೆ ಅಂದ್ಬಿಟ್ಟು ಸೊ ಐ ವೆರಿ ಹ್ಯಾಪಿ ಸರ್ ಐ ಐ ಐ ವಿಶ್ ಯು ಆಲ್ ದಿ ಬೆಸ್ಟ್ ಆ್ಯಂಡ್ ರಾಜ್ ಐ ವಿಶ್ ಯು ಆಲ್ ದ ಮೋರ್ ಬೆಸ್ಟ್ ನಿಮ್ಮ ನಿರ್ದೇಶನದಲ್ಲಿ ಕೂಡ ಆದಷ್ಟು ಬೇಗ ಒಂದು ಬಾಯ್ ಬರ್ದಾರ ಟೈಟ್ಲ್ ಇಟ್ಟು ಒಂದು ಒಳ್ಳೆ ಸಿನಿಮಾ ಮಾಡಿ ಅದು ಚೆನ್ನಾಗಿ ಹೋಗ್ಲಿ ಅಂತ ಹೇಳ್ತಾರೆ ರವಿ ಅಗೇನ್ ಐ ವಿಶ್ ಯು ಆಲ್ ದ ಬೆಸ್ಟ್ ವಿಲಿಯಂ ಎಲ್ಲಿದ್ದೀರಾ ತುಂಬ ಚೆನ್ನಾಗಿ ಮಾಡಿದಾರೆ ಐ ಐ ರಿಯಲಿ ಹೋಪ್ ದಟ್ ಯು ಗೆಟ್ ಮಚ್ ಮೋರ್ ಕ್ಲೈಮ್ಸ್ ದೆನ್ ವಾಟ್ ಯು ಆರ್ ರೈಟ್ ನಾವ್ ಥ್ಯಾಂಕ್ ಯು ಫಾರ್ ಹ್ಯಾವಿಂಗ್ ಮಿ ಆ್ಯಂಡ್ ಎಂಟೈರ್ ಟೀಮಿಗೆ ಯು ಲುಕಿಂಗ್ ಗುಡ್ ಮ್ಯಾಮ್ ಆಲ್ ಆಫ್ ಯು So take care and uh, cinema, it's releasing, right? So I wish this film okay. does extremely well.